ಮಾಡ್ತಾರೆ. ಅದರ ಒಂದು ಫಲವಾಗಿ 100ಕ್ಕೂ ಹೆಚ್ಚು ಮಕ್ಕಳು ಮತ್ತೆ ಉತ್ತೀರ್ಣ ಆಗೋದ್ರ ಮುಖಾಂತರ ಅನುಕೂಲ ಮಾಡಿಕೊಟ್ಟಂತ ನಮ್ಮ ರಾಜೇಶ್ ಸರು. ಅದರಿಂದ ನಾವು ಅವ್ರನ್ನ ಈ ಸಂದರ್ಭದಲ್ಲಿ ವಿಶೇಷ ನಮಗೆ ಅತಿಥಿ ಅಂತ ನಾವು ಭಾವಿಸ್ತೇವೆ. ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ದಯವಿಟ್ಟು ಎರಡು ಮಾತನ್ನು ನಮ್ಮೊಂದಿಗೆ ಹಂಚ್ಕೋಬೇಕು ಅಂತ ಈ ಸಂದರ್ಭ ಕೇಳ್ಕೊಳ್ತೇನೆ.
ಆನೇಕಲ್ ಮೇಲೆ ಯಾಕೆ ನಿಮ್ಗೆ ಅಷ್ಟೊಂದು ಲವ್ ಅಂತ? ಜಾಸ್ತಿ ಪ್ರೀತಿ ವಿಶ್ವಾಸವನ್ನು ಕೊಟ್ಟಂತಹ ಜನ ಇಲ್ಲಿ. ನಾನಿಲ್ಲಿ ಇವತ್ತಿನ ದಿವಸ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಆಶಿ, ನಾನಿಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾಗ ಅವರು ಕೌನ್ಸಿಲರ್ ಆಗಿದ್ರು, ಒಬ್ಬ ಜನಪ್ರಿಯ ನಾಯಕರಾಗಿದ್ರು, ಜಾತ ಶತ್ರು ಇದ್ದಾಗೆ. ಇಲ್ಲಿ ತುಂಬಾ ಪಕ್ಷಗಳ ಮಧ್ಯೆ ತೀರಾ ವೈಮನಸ್ಸಿದ್ದಂತಹ ಕಾಲ ಆದ ಎಲ್ಲಾ ನಾಯಕರು ಅವ್ರದೇ ಆದಂತ ರೀತಿಯಲ್ಲಿ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ಆದ್ರೆ ಆಗ ನಾನು ಕೋರ್ಟ್ಗೆ ಬಂದಾಗ ರಸ್ತೆಗಳು ಚೆನ್ನಾಗಾಗಿತ್ತು, ಎಲ್ಲ ಇಲ್ಲಿ ಜನಗಳಿಗೆ ಓಡಾಡಕ್ಕೆ ದಾರಿ ಇರಲಿಲ್ಲ, ಅಲ್ಲಿ ಒಳ್ಳೊಳ್ಳೆ ದಾರಿ ಸಿಕ್ಕಿತ್ತು. ಆ ಬಸ್ ಸ್ಟಾಪ್ ರೋಡಲ್ಲೆಲ್ಲ ಸುಸಜ್ಜಿತ ಆನೇಕಲ್ನ ಜನಗಳಿಗೆ ಒಂದು ಉತ್ತಮವಾದಂತಹ ರಸ್ತೆಗಳ ನಿರ್ಮಾಣ ಮಾಡಿ ಆಶೆ ಅವರಿಗೆ ಸಲ್ಲುತ್ತು. ಸೊ ಹಾಗೆ ಇವತ್ತಿನ ದಿವಸ ಒಬ್ಬ ವ್ಯಕ್ತಿ ನಮ್ಮವಾಗಿ ಸದಾ ಇರಿಸುವಂತ ಒಂದು ಪ್ರಯತ್ನ ಪದ್ಮನಾಭ ಅವರಿಂದ ಮತ್ತು ಅವರ ಸ್ನೇಹಿತರು ಮತ್ತು ಕೆಲಸಗಳು ಸದಾ ಅದು ನೆನಪಲ್ಲಿರುತ್ತೆ. ಅದಕ್ಕೆ ಹೇಳ್ತಾರೆ ದೊಡ್ಡವರು ಒಂದು ಮಾತು. ಇವತ್ತು ಡಾಕ್ಟರ್ ರಾಜ್ಕುಮಾರ್ ಬದುಕಿದ್ದಾರೆ ನಮ್ಮ ನಿಮ್ಮೆಲ್ಲರ ಮನಸ್ಸಿನಲ್ಲಿ, ವಿಷ್ಣುವರ್ಧನ್ ಅವರಿದ್ದಾರೆ, ಅವರ ಕೆಲಸಗಳಿಂದ ಬದುಕಿದ್ದಾರೆ. ಅದು ಬಿಟ್ರೆ ನೀವು ಸತ್ತ ಮೇಲೂ ಆಮೇಲೂ ಮುಂದಕ್ಕೆ ಚೆನ್ನಾಗಿರೋದಂದ್ರೆ ಆಗ ಇನ್ನೊಬ್ಬರಲ್ಲಿ ಆ ಕಣ್ಣಿರುತ್ತೆ, ಆ ಒಂದು ಸಹ ಸುಂದರವಾದ ನೋಡುವಂತ ಒಂದು ಅವಕಾಶ ಇರುತ್ತೆ. ಇವತ್ತಿನ ದಿವಸ ಅಶ್ವಥ್ ನಾರಾಯಣ ಅವರ ಹೆಸರಲ್ಲಿ ಕಿದ್ವಾಯ್ ಅಂತಹ ಸಂಸ್ಥೆಗೆ ರಕ್ತದಾನ ಶಿಬಿರ ಮಾಡ್ತಾ ಇರೋದು ಬಹಳ ಖುಷಿ ಕೊಟ್ಟಂತ ವಿಚಾರ. ಯಾಕಂದ್ರೆ ಕ್ಯಾನ್ಸರ್ ನೋಡಿದಾಗ ಊರಲ್ಲಿ ಒಬ್ಬರಿಗೆ ಕ್ಯಾನ್ಸರ್ ಬಂದ್ರೆ ಹೆಚ್ಚು ಅಂತಿತ್ತು, ಆದ್ರೆ ಈ ಕಾಯಿಲೆ ಹೆಚ್ಚಾಗಿ ಎಲ್ಲ ಕಡೆ ಹರಡ್ಬಿಡುತ್ತೆ. ಈಗ ಏನಕ್ಕೆ ಬರುತ್ತೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅಂತಹ ಕ್ಯಾನ್ಸರ್ಗೆ ಟ್ರೀಟ್ಮೆಂಟ್ಗೆ ಕಿದ್ವಾಯ್ ಹಾಸ್ಪಿಟಲ್ ಒಂದು ಏನು ಆಯೋಜನೆ ಮಾಡಿದ್ದಾರೆ, ಅದು ತುಂಬಾ ಉತ್ತಮವಾದಂತಹ ಕೆಲಸ. ಅದನ್ನ ಚೆನ್ನಾಗಾಗ್ಲಿ, ರಕ್ತಕ್ಕೆ ಸಂಬಂಧಪಟ್ಟಾಗಿರ್ಬೋದು ಅಥವಾ ಜನರಲ್ ಚೆಕಪ್ ಇರ್ಬೋದು, ಅದರ ಲಾಭವೂ ಸಹ ಚಾರಿಟಬಲ್ ಟ್ರಸ್ಟ್ ಅಲ್ಲಿ ನಡೀಲಿ ಅಂತ ಆಶಿಸ್ತಾ ಆ
ಒಂದು ದಿವಸ ಇಷ್ಟೊಂದು ಅದ್ಭುತವಾದ ಒಂದು
ಉದ್ದೇಶಿಸಿ ಮಾತಾಡಿದಂಥ ರಾಜೇಶ್ ಸರ್ಗೆ ಪ್ರಯತ್ನ ಪರವಾಗಿ ಕಾರ್ಯಕ್ರಮವನ್ನ ನಾವು
ಈಗ.
ಯಾರ್ಯಾರು.